KRS ಪಾರ್ಟಿಯವ್ರ ಮೇಲೆ ಕೇಸ್ ಹಾಕ್ಬಿಡ್ರಿ ಅಂತ. ಎದಕ್ಕೆ ಹಾಕ್ತಿರಪ್ಪ? ನಿಮ್ಮ ಪೊಲೀಸರು ಏನು ಸಾಚೆಗಳ ಸಿಕ್ಕಲ್ಲಿ ಹಿಡ್ದು ಹಿಡ್ದು ಜನರಿಗೆ ದುಡ್ಡು ಹೆರಿತಾ ಇರ್ತಾರೆ. ಅದನ್ನ ವಿಡಿಯೋ ಮಾಡ್ರಿ ಅಂತ ತಪ್ಪದ? ಜಡ್ಜೆ ಒಬ್ರು ಹೇಳ್ಯಾರ, ವಿಡಿಯೋ ಮಾಡಬಾರ್ದಂತ ಎಲ್ಲದ ಕಾನೂನು ತೋರಿಸ್ರಿ. ನೀವು ಯಾರಿಗೆ ಓಟ್ ಹಾಕ್ತಾ ಇದ್ದೀರಿ ಅಂದ್ರೆ ಭ್ರಷ್ಟರು, ರಿಯಲ್ ಎಸ್ಟೇಟ್ ಮಾಫಿಯಾಗಳು, ಶಿಕ್ಷಣ ಮಾಫಿಯಾಗಳು, ಶುಗರ್ ಮಾಫಿಯಾ, ಮತ್ತು ಹೋಗಿ ಅವ್ರಿಗೆ ಓಟ್ ಹಾಕ್ತೀರಿ, ಅವ್ರನ್ನೇ ಗೆಲ್ಲಿಸ್ಕೊತೀರಿ, ಮತ್ತು ಸಕ್ಕರೆ ರೇಟ್ ಹೆಚ್ಚು ಮಾಡಂತೆ ಹೋರಾಟ ಮಾಡ್ತೀರಿ. ಅಲ್ಲಿ ಶಾಸಕರಿಗೆ ಹೋಗದೆ ಇರ್ತದ, ಎಲ್ಲರೂ ಮೂಗಿನ ನೇರಿಗೆ ಎಲ್ಲ ನಡೀತಾ ಇರ್ತದ. ನಮ್ಮ ಸ್ವಾತಂತ್ರ್ಯ, ಸಮಾನತೆ, ಪ್ರಜಾಪ್ರಭುತ್ವ ಎಲ್ಲ ಮಾರ್ಕೊಂಡು ಆ ಭ್ರಷ್ಟರ ದುಷ್ಟರ ಆಡಳಿತದೊಳಗೆ ಗುಲಾಮರಂತೆ ಬದುಕಲಿಕ್ಕತ್ತವೆ. ನಾಗರಾಜ್ ಒಬ್ನ ಹೊಂಟಾನ, ಏನೋ ಹುಚ್ಚಿಗೆ ಹಿಡ್ದದ, ತಲೆ ಕೆಟ್ಟದ, ಜೆಂಡಾ ಹಿಡ್ಕೊಂಡು ಎದಕ್ಕೆ ಅಡ್ಡಾಡ್ತೈತಿದು ಅಂತ ಅಲ್ಲ. ನಾವು ನಿಮ್ಮನ್ನ ಈ ಭ್ರಷ್ಟರ ದುಷ್ಟರ ಆಡಳಿತದೆಲ್ಲ ಗುಲಾಮರಂತೆ ಬದುಕಿಂದ ಆ ಗುಲಾಮಗಿರಿಂದ ಹೊರಗೆ ತೆಗಿಲಿಕ್ಕೆ ನಾವು ಓಡಾಡ್ಲಿಕ್ಕತ್ತೀವಿ. ಇವತ್ತು ಉದ್ಯೋಗಕ್ಕಾಗಿ ಯುವಕರು ಹೋರಾಟ ಮಾಡ್ತಾ ಇದ್ದಾರ, ರೈತರು ಹೋರಾಟ ಮಾಡ್ತಾರ, ಕಾರ್ಮಿಕರು ಎಲ್ಲರನ್ನು ಏನು ಮಾಡ್ಲಿಕ್ಕತ್ತಾರ್ರಿ? ಪೊಲೀಸರನ್ನ ಚೂ ಬಿಡ್ತಾರ, ಅವ್ರನ್ನ ಅರೆಸ್ಟ್ ಮಾಡ್ತಾರ, ಒಳಗಾಗ್ತಾರೆ. ಜಾಸ್ತಿ ಆವಾಜ್ ಮಾಡಿ ಸುಳ್ಳಾಗಿ ಕೇಸ್ ಹಾಕ್ತಾರೆ. ನಾನು ಒಂದೇ ಉದಾಹರಣೆ ಕೊಡ್ತೀನಿ, ನಂಬಿಕೆ ಇಲ್ಲ ಅಂದ್ರೆ ನೀವು ಫ್ರೀಡಮ್ ಪಾರ್ಕಿಗೆ ಹೋಗ್ರಿ ಬೆಂಗಳೂರಿಗೆ. ಅವತ್ತೇನು ಮುಕ್ತವಾಗಿ ಕೂತ್ ನಾವು ಹೋರಾಟ ಮಾಡ್ತಿದ್ವಿ. ಇಡೀ ಫ್ರೀಡಮ್ ಪಾರ್ಕನ್ನೇ ದೊಡ್ಡ ಜೈಲಾಗಿ ನಿರ್ಮಾಣ ಮಾಡಿಬಿಟ್ಟದ್ರ, ದೊಡ್ಡ ಎತ್ತರಿಗೆ ಗ್ರಿಲ್ ಹಾಕಿಬಿಟ್ಟಾರ. ನೀವೇನಾರ ಅಲ್ಲಿ ಹೋರಾಟ ಮಾಡಿ ಏನೋ ವಿಧಾನಸೌಧಕ್ಕೆ ಮುಕ್ತಿಗೆ ಹಾಕ್ತೀನಿ ಅಂತ ಬಂದ್ರೆ ಗೇಟ್ ಹಾಕ್ಬಿಡ್ತಾರೆ ಅಲ್ಲಿ. ನೀವು ಈಗ ಮುಂಚೆ ಹಿಡ್ಕೊಂಡು ಜೈಲಿಗೆ ಕರ್ಕೊಂಡು ಹೋಗಿದ್ರು ಎಲ್ಲೋ ಪೊಲೀಸರು ಬಸ್ ತುಂಬಿಕೊಂಡು, ಈಗ ಹಂಗಿಲ್ಲ, ಆ ಗೇಟ ಲಾಕ್ ಮಾಡ್ಬಿಡ್ತಾರ. ನೀವು ಫ್ರೀಡಮ್ ಪಾರ್ಕ್ನೇ ಜೈಲ್ ಮಾಡಿಬಿಟ್ರಿ ರಾಜ್ಯ ಸರ್ಕಾರ.
ಓಹೋ, ಫ್ರೀಡಮ್ ಪಾರ್ಕ್ ಗೇಟು.
ಅರವತ್ತು ಹೋರಾಟ ನಡೀತಾ ಇದೆ ಈಗ, ಅದನ್ನ ತೆಗಿಬೇಕು ಅಂತ ಹೇಳಿ.
ಓಕೆ ಓಕೆ.
ಅಂದ್ರೆ ಎಲ್ಲ ಕಡೆ ಹಿಂಗೆ ಮಾಡ್ತಾ ಇದ್ದಾರೆ. ಈ ಧಾರವಾಡದ ಯುವಕರು ಏನ್ ಮಾಡಿದ್ರು, ಉದ್ಯೋಗ ನೇಮಕಾತಿಗಂತ ಹೋರಾಟ ಮಾಡಿದ್ರ ಏನ್ ಮಾಡಿದ್ರು, ಪೊಲೀಸರು ಬಂದು ಹತ್ತಿಕ್ಕಿದ್ರು.
ಹೌದು ಸರ್, ಹೌದು.
ಆಮೇಲೆ ಏನಾಯ್ತು, ಅವರು ಕೋರ್ಟಿಗೆ ಹೋದ್ರು, ಧಾರವಾಡ ಬೆಂಚಿಗೆ. ಜಡ್ಜ್ ಆರ್ಡರ್ ಮಾಡ್ತಾರ, ಮುಖ್ಯಮಂತ್ರಿಗಳು ನೀವು ಅವ್ರನ್ನ ಭೇಟಿ ಮಾಡ್ಬೇಕು. ಅಲ್ರಿ, ಮುಖ್ಯಮಂತ್ರಿನ ಭೇಟಿ ಮಾಡಕ ಕೋರ್ಟ್ ಆರ್ಡರ್ ಮಾಡ್ಬೇಕಾ? ಅಂತ ದೊಡ್ಡ ಸರ್ವಾಧಿಕಾರಿ ಆಗ್ಬಿಟ್ರ ಸಿದ್ದರಾಮಯ್ಯ. ಏನ್ ಕೇಳತ್ತಾರ ಯುವಕರು? ನೌಕರಿ ಕೊಡ್ರಿ, ಕಾಲ್ಫಾರ್ಮ್ ಮಾಡ್ರಿ, ಪಟ ಪಟ ಎಕ್ಸಾಮ್ ಮಾಡ್ರಿ, ರಿಸಲ್ಟ್ ಕೊಡ್ರಿ, ನೇಮಕಾತಿ ಆದೇಶ ಕೊಡ್ರಿ.
ಓಕೆ.
ಇನ್ನೊಬ್ರು ಹೋರಾಟ ಮಾಡತ್ತಿರು PSIಗಳು, ಎಕ್ಸಾಮ್ ಪಾಸ್ ಆಗ್ಯಾರ, 10 ತಿಂಗಳಾತ್ರಿ ನೇಮಕಾತಿ ಆದೇಶ ಪತ್ರ ಕೊಟ್ಟಿಲ್ಲ, ಪಾಸ್ ಆಗ್ಯಾರ, ಎಕ್ಸಾಮ್ ಆಗ್ಯಾರ. ಇಂಥ ಪರಿಸ್ಥಿತಿ ಇವತ್ತು ರಾಜ್ಯದಾಗ ಅದ. 2.5 ವರ್ಷ ಆತ್ ನೇಮಕಾತಿ ಆಗಿಲ್ಲ. ಈ ವಯೋಮಿತಿ ಮೀರ್ಲಿಕ್ಕತ್ತ 5 ವರ್ಷ ನೀವೇನೋ ಎಲೆಕ್ಷನ್ ಬಂದ ರೊಕ್ಕ ಎಂಡ ಹಂಚಿ ಅಧಿಕಾರ ಹಿಡ್ಕೊಂಡ್ಬಿಡ್ತೀರಿ.
ಈಗ ಮತ್ತೆ ಏರಿಕೆ ಮಾಡಿದಾರಲ್ಲ ಸರ್ ವಯೋಮಿತಿನ.
ಈಗ ಮಾಡ್ತಾರೆ, ಕಾಲ್ಫಾರ್ಮ್ ಇಲ್ಲದ. ಕಾಲ್ಫಾರ್ಮ್ನಲ್ಲಿ ಎಷ್ಟು ಟೈಮ್ ನೀವು ಇದನ್ನ ಮುಗಿಸ್ತೀರಿ, ಪ್ರಕ್ರಿಯೆ ಮುಗಿಸ್ತೀರಿ, ಪ್ರಕ್ರಿಯೆ ಮುಗಿಸ್ತೀರಿ, ನೇಮಕಾತಿ ಆದೇಶ ಯಾವಾಗ ಕೊಡ್ತೀರಿ ಅದು ಹೇಳ್ರಿ.
ಹೌದು ಹೌದು.
ನಮ್ಗೆ ನಿಮ್ ಲಿಮಿಟ್ 6 ತಿಂಗಳೇ ನಿಮ್ದು ಕಾಲ್ಫಾರ್ಮ್ ಆಗ್ಬೇಕು, ಎಕ್ಸಾಮ್ ಮುಗಿಬೇಕು, 6 ತಿಂಗಳ ನೇಮಕಾತಿ ಸಿಗಬೇಕು, ಯುವಕರು ನೌಕರಿಗೆ ಹೋಗ್ಬೇಕು.
ಓಕೆ.
ಇನ್ನೇ ಈಗ ಸಾಲಿಗೂ ಭೇಟಿಯಾಗಿರ್ತೀನಿ, ಅಲ್ಲಿ ಏನು ಮಾಡ್ತಾರ ಹೋಗಿ ಕೇಳಿದ ಎಷ್ಟು ಮಂದಿ, 200 ಹುಡುಗರು, ಟೀಚರ್ ಎಷ್ಟು 6 ಮಂದಿ ಇದಾರೆ.
ಹೆಡ್ ಕೌಂಟಲ್ಲಿ ಟೀಚರ್ ತೊಗೊಂಡ್ಕೇರಿ ಟೀಚರ್ ನೇಮಕಾತಿ. ಹೆಡ್ ಕೌಂಟ್ ಬೇಡ ನಮ್ಗೆ, ಸಬ್ಜೆಕ್ಟ್ ಎಕ್ಸ್ಪರ್ಟ್ ಕೊಡ್ರಿ, ಎರಡು ಮ್ಯಾಥ್ಸ್ ಟೀಚರ್ ಕೊಡ್ರಿ, ಸೈನ್ಸ್ ಟೀಚರ್ ಕೊಡ್ರಿ. ಒಂದೊಂದು ಶಾಲೆ ಇಂಗ್ಲೀಷ್ ಟೀಚರ್ ಇರಂಗಿಲ್ಲ ರೀ, ಕಂಪ್ಯೂಟರ್ ಟೀಚರ್ ಇರಂಗಿಲ್ಲ, ದೈಹಿಕ ಶಿಕ್ಷಕರು ಇರಂಗಿಲ್ಲ. ಯಾಕೆ ಕಲ್ತೋರಿಲ್ಲ? ಎಷ್ಟೋ ಲಕ್ಷಾಂತರ ಜನ ಯುವಕರು ಅದಾರ, ಉದ್ಯೋಗ ಕೊಡ್ತಾ ಇಲ್ಲ. ಒಂದು ದಂಧೆ ನಡ್ಸ್ಯಾರ ಅವ್ರು. ಏನು ನಡ್ಸ್ಯಾರ ಅಂದ್ರೆ ಒಂದಿಷ್ಟು NGO ಮಾಡ್ಕೊಂಡಿರ್ತಾರ, ಅವ್ರ ಮೂಲಕ ಕಾಂಟ್ರಾಕ್ಟ್ ಬೇಸ್ ಮೇಲೆ ನೌಕರಿ ತಗೊಂತಾರ. ಅವ್ರೇನು ಒಂದು 100 ಮಂದಿ ಆ ಕಂಪ್ನಿ ಅವ್ರ NGO through ಹೋದ್ರಂತಂದ್ರೆ ಅವ್ರಿಗೆ ಪಗಾರ ಹೋಗಿರ್ತದೆ, ಅದರ ಒಂದಿಷ್ಟು ಪರ್ಸೆಂಟೇಜ್ ಕಟ್ ಮಾಡ್ಕೊಂಡು ಅವ್ರ ಪಗಾರ ತೊಗೊಂಡು ಇವ್ರಿಗೆ ಪಗಾರ ಕೊಡ್ತಾರೆ.
Yes yes yes.
ಎಲ್ಲಿ ಹಾಕಿಲ್ಲ, ನಾವು ಜಿಲ್ಲಾಡಳಿತ ಭವನದಲ್ಲಿ ಡ್ರೈವರ್ಗಳು ಅದಾರ, ಅವ್ರಿಗೆ ಹಂಗೆ ಮಾಡ್ತಾರೆ. ಇನ್ನೊಂದು ಜನ ಕಾಂಟ್ರಾಕ್ಟ್ ಬೇಸ್ ಮೇಲೆ ವರ್ಕ್ ಅದಾರ.
ಹ್ಮ್ ಹ್ಮ್ ಹ್ಮ್.
ಇಂಥ ದಂಧೆ ಅವ್ರು ಯಾರು NGO ಮಾಡ್ಕೊಂಡ್ರೆ ಇದೇ ರಾಜಕೀಯ ಪಕ್ಷಗಳ ಮುಖಂಡರಿರ್ತಾರಲ್ಲ, second line, third line, ಇವ್ರ ದಂಧೆ ಅದು.
Second line, third line, okay. ಹಾಂ ಹಾಂ ಹಾಂ.
ಹಿಂಗೆ ಮಾಡಿ ಇವ್ರು ನೇಮಕಾತಿ ಮಾಡ್ಕೊತಾ ಇಲ್ಲ. ಈ ಒಂದು ಆ ತಮ್ಮ ದಂಧೆ ತಾವು ದುಡ್ಡು ಮಾಡ್ಕೊ ಲಕ್ಷಾಂತರ ಗಟ್ಟಲೆ ಮಾಡ್ಕೊಳ್ಳಿಕ್ಕೆ ಈ ದಂಧೆ ನಡೆಸ್ಯಾರ ಅವ್ರು ರಾಜಕೀಯ ಪಕ್ಷದ. ಅದಕ್ಕೆ ನಾ ಹೇಳ್ತೀನಿ, ಇಬ್ರು ತೆಗೀರಿ. ತೆಗೆದ್ಮೇಲೆ ನೀವು ಒಳಗೆ ಕಳಿಸಿ ನೋಡ್ರಿ, ಅಲ್ಲಿ ಏನೇನು ನಡೆಯಾಗ್ತದೆ ನಾನು ನಿಮ್ಗೆ ಹೇಳ್ತೀನಿ. ಕೊನೆಯದಾಗಿ ಹೇಳ್ತೇನೆ, ನೀವು ಯಾರಿಗೆ ಓಟ್ ಹಾಕ್ತಾ ಇದ್ದೀರಿ ಅಂದರೆ ಭ್ರಷ್ಟರು, ರಿಯಲ್ ಎಸ್ಟೇಟ್ ಮಾಫಿಯಾಗಳು, ಶಿಕ್ಷಣ ಮಾಫಿಯಾಗಳು. ಶಿಕ್ಷಣ ಗೊತ್ತಲ್ಲ, ತಮ್ಮದೇ ಆದ ಎಲ್ಲ ರಾಜ್ಯದಲ್ಲಿ ಎಷ್ಟು ಶಾಸಕರು ನೀವು ಆಯ್ಕೆ ಮಾಡಿ ಕಳಿಸಿರಿ ವಿಧಾನಸೌಧಕ್ಕೆ, ಎಲ್ಲರೂ ಸ್ವಂತ ಕಾಲೇಜು ಸಾಲಿ ಅದಾವ.
ಎಸ್.
ಸಕ್ರಿ ಶುಗರ್ ಮಾಫಿಯಾ ಮತ್ತು ಹೋಗಿ ಅವ್ರಿಗೆ ಓಟ್ ಹಾಕ್ತೀರಿ, ಅವ್ರನ್ನೇ ಗೆಲ್ಲಿಸ್ಕೊತೀರಿ, ಮತ್ತು ಸಕ್ರೆ ರೇಟ್ ಹೆಚ್ಚು ಮಾಡಂತೆ ಹೋರಾಟ ಮಾಡ್ತೀರಿ.
ಇದಾವೆ.
ಎಲ್ಲ ಇವ್ರನ್ನ ಲಿಕ್ಕರ್ ಮಾಫಿಯಾ, ದೊಡ್ಡ ದೊಡ್ಡ ಲಿಕ್ಕರ್ ಮಾಫಿಯಾಗಳಿಗೇನೆ ಓಟ್ ಹಾಕಿ ಒಳಗೆ ಕುಂದಿರ್ಸಿರಿ. ಮತ್ತು ಬಾರ್ ಎಣ್ಣೆ ಬಂದ್ ಮಾಡಿದ್ರೆ ಹೆಂಗೆ ಬಂದ್ ಮಾಡ್ತಾರ ಅವ್ರು?
ಎಸ್.
ಎಲ್ಲ ಮಾಫಿಯಾಗಳಿಗೆ ಓಡ್, ಉಸುಕು ದಂಧೆ ಹೊಡೆಯೋರಿಗೆ, ಗಣಿಗಾರಿಕೆ ಮಾಡೋರಿಗೆ, ಇಂಥವ್ರನ್ನ ಗೆಲ್ಲಿಸಿ ಗೆಲ್ಲಿಸಿ ಒಳಗೆ ಕಳಿಸಿ ನಾಡಿನ ಸಂಪತ್ತು ಲೂಟಿ ಮಾಡಾಕ್ತಾರ. ಅಂತರ ಭ್ರಷ್ಟರು ಅಯೋಗ್ಯರನ್ನೆಲ್ಲ ರೊಕ್ಕ ಎಂಡಕ್ಕ ಇಡೀ ನಾಡಿನ ಸಂಪತ್ತು ಅವ್ರ ಕೈಯಾಗ ಕೊಡಾಕತ್ತೀರಿ. ಯೋಚನೆ ಮಾಡಿ ಓಟ್ ಹಾಕ್ರಿ. ಒಂದು 500ಗೆ 1000ಕ್ಕೆ ನಮ್ಮ ಭಾಳ ಇಲ್ಲೇ ನಮ್ಮ ಕಮ್ಮತ್ತಿಗೆ ತೊಗೊಳ್ರಿ, ಎಷ್ಟು ಉಸುಕು ಲೂಟಿ ಹೊಡಿತಾರೆ. ಒಂದ್ಸರಿ 4000 ಜನ ಸೇರಿಸಿ ನಾವು ಹೋರಾಟ ಮಾಡಿ ಬಂದ್ ಮಾಡಿಸಿದ್ನಿ ಅದನ್ನು, ನಿಮಗೂ ಗೊತ್ತಿರಬೇಕು. ಈಗ ನಿಮಗೂ ಫೋಟೋ ಕಳಿಸ್ತೀನಿ ನಾನು ಅದನ್ನು. ಈಗ ಒಂದ್ಸರಿ ಬಂದ್ ಮಾಡ್ಸೀನಿ, ಈಗ ಮತ್ತೆ ಚಾಲು ಅದ. ಮೊನ್ನೆ ವಿಜಯ ಟೈಮ್ಸ್ದವ್ರು ಮೇಡಮು ಅಲ್ಲಿ ಇದ್ರದ್ದು ಮಾಡಿದ್ರು, ಯಾವುದು ಯಾವ ತುಂಗ ಭದ್ರಾ ರಿವರ್ ಭದ್ರಾ ಅಲ್ಲಿ ಮಾಡಿದ್ರು.
ಭದ್ರಾಳದಿ ಇದೆ.
ನಾನು ಹೇಳಿದೆ, ಮೇಡಮ್ ಬರ್ರಿ ಇಲ್ಲಿ ಕೃಷ್ಣಾ ನದಿ ತೋರಿಸ್ತೇನೆ. ಅಲ್ಲೊಬ್ರು ನಮ್ಮ ಫ್ರೆಂಡ್ ನಿರಂತರ ಹೋರಾಟ ಮಾಡ್ತಾ ಇರ್ತಾರೆ, ಕೋರ್ಟಿಂದ ಆದೇಶ ತಂದಾರ. ಕೃಷ್ಣಾ ನದಿ, ಕೃಷ್ಣಾ ಒಡಲು ಅಗದ್ ಬಗ್ಗಿಲಿಕತ್ತಾರ ಅಲ್ಲಿ ಇದ್ರಾಗ ದೇವದುರ್ಗದಾಗ, ಯಾದಗಿರಿ ಸಾರಿ ದೇವದುರ್ಗ rayachur ಜಿಲ್ಲೆಯಲ್ಲಿ. ನಮ್ದು ಏನು ಕಡಿಮೆ ಇಲ್ಲ, ಇಲ್ಲಿ ಮಲಪ್ರಭಾ ರಗಡ್ ಲೂಟಿ ಹೊಡಿತಾರೆ, ಎಲ್ಲ ಶಾಮಿಲ್ ಇದ್ದಾರೆ, ಶಾಸಕರ ಆದಿಯಾಗಿ ಎಲ್ಲ ಶಾಮಿಲ್ ಇದ್ದಾರೆ. ಮೊನ್ನೆ ಇನ್ನೊಬ್ರು ಮುತ್ತಪ್ಪ ಅಂತೇಳಿ badami ಅವ್ರು ನಿಮ್ಮ ಥರನೇ ಅವರು ಒಂದು ವಿಡಿಯೋ ಮಾಡಿದ್ರು, ಹೌದಾ? ಇಲ್ಲೇ ನಮ್ಮ ಮಲಪ್ರಭಾ ನದಿ ಅಲ್ಲಿಯೂ ಲೂಟಿ ಹೊಡಿಯಾಕ್ತಾರೆ. ಅಲ್ಲಿ ಶಾಸಕರಿಗೆ ಹೋಗದೆ ಇರ್ತದ, ಎಲ್ಲರೂ ಮೂಗಿನ ನೇರಿಗೆ ಎಲ್ಲ ನಡೀತಾ ಇರ್ತದ. ತಡೆಯೋರು ಯಾರು, ಪ್ರಶ್ನೆ ಮಾಡೋರು ನಾವು ಯಾರೂ ಮುಂದೆ ಬರ್ತಾ ಇಲ್ಲ. ಯಾಕಂತಂದ್ರೆ ನಾವೆಲ್ಲ ರೊಕ್ಕ ಎಂಡಕ್ಕೆ ಮಾರ್ಕೊಂಡ್ಬಿಟ್ಟಿವಿ ಓಟ್. ನಮ್ಮ ಸ್ವಾತಂತ್ರ್ಯ, ಸಮಾನತೆ, ಪ್ರಜಾಪ್ರಭುತ್ವ ಎಲ್ಲ ಮಾರ್ಕೊಂಡು ಆ ಭ್ರಷ್ಟರ ದುಷ್ಟರ ಆಡಳಿತದೊಳಗೆ ಗುಲಾಮರಂತೆ ಬದುಕಲಿಕ್ಕತ್ತೇವೆ. ಆ ಗುಲಾಮ್ಗಿರಿಂದ ಹೊರಗೆ ಬರ್ರಿ ಅನ್ನೋದು ನಾನು ಹೇಳೋದು. ನಾಗರಾಜ್ ಒಬ್ಬನ ಹೊಂಟಾನ, ಏನೋ ಹುಚ್ಚಿಗೆ ಹಿಡ್ದದ, ತಲೆ ಕೆಟ್ಟದ, ಜೆಂಡಾ ಹಿಡ್ಕೊಂಡು ಎದಕ್ಕೆ ಅಡ್ಡಾಡ್ತೈತಿದು ಅಂತ ಅಲ್ಲ.
ಎಸ್.
ನಾವು ನಿಮ್ಮನ್ನ ಈ ಭ್ರಷ್ಟರ ದುಷ್ಟರ ಆಡಳಿತದಲ್ಲ ಗುಲಾಮ್ರಂತೆ ಬದುಕಿಂದ ಆ ಗುಲಾಮ್ಗಿರಿಂದ ಹೊರಗೆ ತೆಗಿಲಿಕ್ಕೆ ನಾವು ಓಡಾಡ್ಲಿಕ್ಕತ್ತೀವಿ. ಅರ್ಥ ಮಾಡ್ಕೊಂಡು ಜೊತೆ ಆಗ್ರಿ. ಏ ಒಬ್ಬನ ಹೊಂಟಾನ ಯಾರ್ದಾರು ಇನ್ನೊಂದು, ಅದು ನಿಮ್ಮ ಜವಾಬ್ದಾರಿ ಐತಲ್ಲಪ್ಪ. ಮತದಾರ ನೀವೇ, ನಿಮ್ಮ ಜವಾಬ್ದಾರಿ. ನಾಗರಾಜಿಂದ ಒಬ್ಬದನ್ನೇ ಅಲ್ಲ ಅದು. ನಾನು ಒಬ್ಬನೇ ಆಗ್ಲಿರ್ಬೋದು, ಯಾವುದೋ ಒಂದು ಸಂಘಟನೆ ಇರ್ಬೋದು, ಈ KRS ಅಂತೇಳಿ ನಮ್ಮ ಸ್ನೇಹಿತರು ಅವರು ಕೂಡ ಎಷ್ಟು ಹೋರಾಟ ಮಾಡ್ತಾರೆ. ಇತ್ತೀಚೆಗೊಂದು ಆದೇಶ ಹೊರಡ್ಸಾರ ಯಾರು ಗೃಹ ಮಂತ್ರಿಗಳು, KRS ಪಾರ್ಟಿಯವ್ರ ಮೇಲೆ ಕೇಸ್ ಹಾಕ್ಬಿಡ್ರಿ ಅಂತ. ಎದಕ್ಕೆ ಹಾಕ್ತಿರಪ್ಪ? ನಿಮ್ಮ ಪೊಲೀಸರು ಏನು ಸಾಚೆಗಳ ಸಿಕ್ಕಲ್ಲಿ ಹಿಡ್ದು ಜನರಿಗೆ ದುಡ್ಡು ಹೆರಿತಾ ಇರ್ತಾರೆ, ಅದನ್ನ ವಿಡಿಯೋ ಮಾಡ್ರಿ ಅಂತ ತಪ್ಪದ. ಜಡ್ಜೆ ಒಬ್ರು ಹೇಳ್ಯಾರ, ವಿಡಿಯೋ ಮಾಡಬಾರ್ದಂತ ಎಲ್ಲದ ಕಾನೂನು ತೋರಿಸ್ರಿ. ಕಾನೂನು ಇಲ್ಲ, ಯಾರು ಬೇಕಾದ್ರೂ ವಿಡಿಯೋ ಮಾಡೋದು, ತಪ್ಪು ಮಾಡೋದನ್ನ ವಿಡಿಯೋ ಮಾಡ್ಬೋದು ಹೇಳ್ಯಾರ, ಜಡ್ಜ್ ಹೇಳ್ಯಾರ. ಅದು ಗೊತ್ತಿದ್ದು ಗೊತ್ತಿದ್ದು ನೀವು ಗೃಹ ಮಂತ್ರಿಗಳು ಆದೇಶ ಹೊರಡಿಸ್ತೀರಿ ಅಂದ್ರೆ ನೀವು ಹೋರಾಟಗಳನ್ನ ಹತ್ತಿಕ್ಲಿಕ್ಕತ್ತೀರಿ ಅಂತ ಅರ್ಥ. ಅದಕ್ಕೆ ನಿಮ್ಮ ವಿರುದ್ಧ ನಾವು ಮತ್ತೆ ಜನರ ಕಡೆಗೆ ಹೋಗ್ತೀವಿ. ಇಲ್ಲದರಲ್ಲ ಮತದಾರ ಇವರೇ ಪ್ರಭುಗಳು, ಪ್ರಜಾಪ್ರಭುಗಳು, ನಿಮ್ಮನ್ನು ಬಿಡ್ತೀವಿ. ಜನರ ಕಡೆ ಹೋಗಿ ನೋಡಪ್ಪ ಹಿಂಗೆ ಮಾಡಕತ್ತಾರ, ನಾವು ಹೋರಾಟ ಮಾಡ್ರೆ ನೀವು ಹೋರಾಟ ಮಾಡಂತೀರಿ, ಹೋರಾಟ ಮಾಡ್ರೆ ನಮ್ಮನ್ನ ಹಿಡಿದ್ರೆ ಜೈಲಿಗೆ ಹಾಕ್ತಾರ. ಬೇಲ್ ಕೊಡೋರು ಯಾರು? ಈಗ ನಾನು ಜೈಲಿಗೆ ಹೋಗ್ಬಿಡ್ತೀನಿ, ನೀವು ಬೇಲ್ ಕೊಡ್ತೀರಿ ಅಂದ್ರೆ ಅದಕ್ಕೂ ಬರಲ್ಲ ಮಂದಿ. ಜಮೀನು ಐತಿ ಬರಪ್ಪ ಬೇಲ್ ಕೊಡಂದ್ರೆ ಅವಕ್ಕೆ ಬರಂಗಿಲ್ಲ. ಓಟ್ ಹಾಕ್ರಪ್ಪ ಅಂದ್ರೆ ಹಾಕೋದಿಲ್ಲ. ರೊಕ್ಕ ಹೆಂಡ ಅಂತ ಮತ್ತು ಅಲ್ಲೇ ಓಟ್ ಹಾಕ್ತಾರೆ. ಗೊತ್ತದ ಇವ್ರಿಗೆ, ಏನು ಗೊತ್ತಿಲ್ಲ ಅಂತಲ್ಲ. ಅವ್ರು ಭ್ರಷ್ಟರು, ಅಯ್ಯಗುರು, ದರೋಡಿಕೋರು, ಲೂಟಿಕೋರು ಎಲ್ಲ ಅದಾರ. ಇತ್ತೀಚೆಗೆ ನಾನು ಒಂದು ಮಾತು ಹೇಳಿದ್ದೆ, ನೋಡಬಾರ್ದೆಲ್ಲ ನೋಡಿದ್ದು ಮತ್ತು ಅವ್ರಿಗೆ ಓಟ್ ಹಾಕಿರಿ ಅಂದಕ್ಕೆ ಈಗ ಬಂದಿದ್ರು ಅವರು. ಬಂದು ನನಗೆ ಹೇಳಿದರು, ನಿಮ್ಮ ಬಾಯಾಗ ಹುಳ ಬೀಳ ಅಂದ್ರು ಅಪ್ಪ, ಯಾರು ಬೇಕಾದರೂ ನೀವು ಸುಳ್ಳು ಹೇಳ್ಬೋದು, ನಿಮ್ಮ ಆತ್ಮಸಾಕ್ಷಿಗೆ ಸುಳ್ಳು ಹೇಳಿಕ್ಕಾಗ್ತದ? ನಮ್ಮಪ್ಪ ಮಾಡಿಲ್ಲ ಅಂತಂತ ನೀವು ಹೇಳ್ಬೋದು, ಅದು ನಿಮಗೂ ಗೊತ್ತಿರ್ತದಲ್ಲ ಮಾಡ್ಯಾರಿಲ್ಲ ಅಂತೇಳಿ. ಆ ಧಮ್ಕಿಗೆಲ್ಲ ನಾನು ಏನೇ ಅನ್ಸಂಗಿಲ್ಲ.